ನಮಸ್ಕಾರ. ದಾವಣಗೆರೆ ಜಿಲ್ಲೆ ಭದ್ರಾ ಅಚ್ಚುಕಟ್ಟು ಪ್ರದೇಶಕ್ಕೆ ಒಳಪಡುವಂತಹ ಜಿಲ್ಲೆ. ಈ ಭಾಗದಲ್ಲಿ ಸುಮಾರು ಒಂದೂವರೆ ಲಕ್ಷ ಹೆಕ್ಟೇರಿಗೂ ಕೂಡ ಭತ್ತ, ಕಬ್ಬು, ಅಡಿಕೆ ಇನ್ನಿತರೆ ಮಿಶ್ರ ಬೆಳೆಗಳನ್ನು ಬೆಳೆಯಲ ಬೆಳೆಯಲಾಗುತ್ತಿದೆ. ರೈತರು ತಮ್ಮ ಕೃಷಿ ಚಟುವಟಿಕೆಯ ಜೊತೆ ಕುರಿ, ಮೇಕೆ, ಕೋಳಿ, ಹಂದಿ ಇನ್ನಿತರೆ ಪ್ರಾಣಿಗಳನ್ನು ಉಪಕಸಬಾಗಿ ಸಾಕಿ ತಮ್ಮ ಜೀವನವನ್ನು ಸಾಗಿಸುವಂತಹ ಪ್ರವೃತ್ತಿ ಹಿಂದಿನಿಂದಲೂ ನಡೆದು ಬಂದಿದೆ. ಕುರಿಯನ್ನು ಸಾಕಿ ಇಡೀ ಕುಟುಂಬವನ್ನೇ ಸಾಕಬಹುದಾದ ಈ ವೃತ್ತಿ ತಮ್ಮ ಕೃಷಿ ಜಮೀನುಗಳಿಗೆ ಗೊಬ್ಬರವಾಗಿಯೂ ಆರ್ಥಿಕವಾಗಿಯೂ ತಮ್ಮ ಬದುಕನ್ನು ಈ ಕುರಿಗಾರರು ಕಂಡುಕೊಳ್ಳುತ್ತಿದ್ದಾರೆ. ರಾಜ್ಯದ ಬೆಳಗಾಂ, ಖಾನಾಪುರ, ಬಿಜಾಪುರ, ಧಾರವಾಡ, ಬೀದರ್, ಹೊಸಪೇಟೆ, ರಾಯಚೂರು, ಕೊಪ್ಪಳ ಹೀಗೆ ವಿವಿಧ ಜಿಲ್ಲೆಗಳಲ್ಲಿ ಮುಖ್ಯವಾಗಿ ಕುರಿಗಳನ್ನು ದಕ್ಷಿಣ ಕರ್ನಾಟಕದ ದಕ್ಷಿಣ ಭಾಗದ ಕೋಲಾರ, ಮೈಸೂರು, ಚಾಮರಾಜನಗರ, ಚಿತ್ರದುರ್ಗ, ಚಿಕ್ಕಮಗಳೂರು ಇನ್ನಿತರೆ ಜಿಲ್ಲೆಗಳಲ್ಲೂ ಕೂಡ ಕುರಿ ಸಾಕಾಣಿಕೆಯನ್ನು ಸುಮಾರು ಸಾವಿರಾರು ರೈತರು ಉಪಕಸಬಾಗಿ ಅಳವಡಿಸಿಕೊಂಡಿರುವುದನ್ನು ನಾವು ಕಾಣಬಹುದಾಗಿದೆ. ಕುರಿಗಾರರು ತಮ್ಮ ಕುರಿ ಹಿಂಡುಗಳನ್ನು ನೀರಾವರಿ ಅಚ್ಚುಕಟ್ಟು ಪ್ರದೇಶದ ಕಡೆಗಳಲ್ಲಿ ಹುಲ್ಲನ್ನು ಹರಿಸುತ್ತಾ ಬೆಳೆದ ಫಸಲು ಕೊಯ್ಲ ನಂತರ ಆ ಖಾಲಿ ಇರುವ ಜಮೀನುಗಳಲ್ಲಿ ಕುರಿಗಳನ್ನು ಮೇಯಿಸುತ್ತಾ ಸುಮಾರು ರೈತರ ಹೊಲಗಳಲ್ಲಿ ಹದಿನೈದು ವಾರ ತಿಂಗಳಗಟ್ಟಲೆ ಕುರಿಗಳನ್ನು ನಿಲ್ಲಿಸಿ ಅವರಿಗೆ ಕುರಿ ಹಿಕ್ಕೆಯ ಗೊಬ್ಬರ ಗೊಬ್ಬರವನ್ನು ಕೂಡ ಹಾಗೆಯೇ ಅದಕ್ಕೆ ತಕ್ಕಂತೆ ಭತ್ಯೆಯನ್ನು ಪಡೆಯುತ್ತಾ ಅದರಿಂದಲೂ ಕೂಡ ತಮ್ಮ ಜೀವನವನ್ನು ಕಂಡುಕೊಳ್ಳುವ ಪ್ರವೃತ್ತಿ ಕಂಡುಬರುತ್ತದೆ. ಒಂದು ಊರಿನಿಂದ ಮತ್ತೊಂದು ಊರಿಗೆ ಸಂಚಾರ ಮಾಡುತ್ತಾ ಅಲೆಮಾರ ಅಲೆಮಾರಿಗಳಾಗಿ ಇಡೀ ಕುರಿಗಳನ್ನು ಮೇಯಿಸುವ ಇವರಿಗೆ ಸಂಚಾರ ಕುರುಬರು, ಸಂಚಾರಿ ಅಲೆಮಾರಿ ಕುರುಬರು, ಕುರಿಗಾರರು ಎನ್ನಲಾಗುತ್ತಿದೆ. ಹೀಗೆ ಮೀಸಲಿಟ್ಟ ಜನ ತಮ್ಮ ಬಯಲು ಪ್ರದೇಶಗಳಲ್ಲಿ ತಮ್ಮ ದೈವ ಆಚರಣೆಗಳು ಕೂಡ ಮಾಡುವುದುಂಟು. ಮುಖ್ಯವಾಗಿ ಬೀರಪ್ಪ, ಮಾಳಿಂಗರಾಯ, ಮಾಳಮ್ಮ, ಮೈಲಾರಲಿಂಗ, ಹಾಗೆಯೇ ಪಾಂಡುರಂಗ ವಿಠ್ಠಲ ಇಂತಹ ದೇವರುಗಳನ್ನು ಆರೋಗ್ಯ, ಕುರಿಗಳ ಆರೋಗ್ಯ, ತಾ ಕುರಿಗಾರರ ಆರೋಗ್ಯ ಮತ್ತು ಸುತ್ತಮುತ್ತಲಿನ ಜನರ ಆರ್ಥಿಕ ಬದುಕು ಅವರು ಕೂಡ ಮುಂದುವರಿಯಲಿ, ರೈತರು ಕೂಡ ಶ್ರೇಯೋಭಿವೃದ್ಧಿ ಹೊಂದಲಿ ಎಂಬ ಒಂದೇ ಬೃಹ ಆಸೆಯಿಂದ ಅವರು ಪೂಜಾ ಪುನಸ್ಕಾರ ಧಾರ್ಮಿಕ ಆಚರಣೆಗಳನ್ನು ಮಾಡುವುದುಂಟು. ಇತ್ತೀ ಇತ್ತೀಚೆಗೆ ತಾನೇ ದಾವಣಗೆರೆ ಸೆರಗಿನ ಸಮೀಪದ ದೊಡ್ಡ ಬೂದಾಳು ಗ್ರಾಮದಲ್ಲಿ ರೈತರಾದ ಅನಂತ್ ಮತ್ತು ಮಹೇಶ್ ಅವರ ಖಾಲಿ ಬಿದ್ದ ಜಮೀನಿನಲ್ಲಿ ಪಾಂಡುರಂಗ ವಿಠಲ, ಬೀರಪ್ಪ, ಮಾಳಿಂಗರಾಯನ ಪೂಜೆಯನ್ನು ವಿಶೇಷವಾಗಿ ವಿಭಿನ್ನವಾಗಿ ಆಚರಿಸಿ ಪೂಜೆಗೈದು ಬಂದಂತಹ ಜನಗಳಿಗೆ ಹಾಲು, ಹಣ್ಣು, ಸಿಹಿ ಪ್ರಸಾದವನ್ನು ನೈವೇದ್ಯವಾಗಿ ನೀಡಿ ಇಡೀ ಜಗತ್ತು, ಇಡೀ ಜನ ಸಮೃದ್ಧಿಯಾಗಲಿ, ಅವರ ಆರೋಗ್ಯ, ಬೆಳೆ ಫಸಲುಗಳು ಚೆನ್ನಾಗಿ ಬೆಳೆ, ಅವರು ಕೂಡ ಆರ್ಥಿಕವಾಗಿ ಮುಂದುವರಿಯಲಿ ಎಂಬ ಸದುದ್ದೇಶದಿಂದ ಪೂಜೆಯನ್ನು ನೆರವೇರಿಸಿ ನೆರವೇರಿಸಿದ ಕುರಿಗಾರರು ತಮ್ಮ ವಿಶಿಷ್ಟ ವಿಭಿನ್ನ ತಮ್ಮ ಆರಾಧ್ಯ ದೈವಗಳನ್ನು ಈ ರೀತಿ ಕಂಡುಕೊಂಡರು. ಇಂತಹ ಒಂದು ಆಚರಣೆ ಹಿಂದಿನಿಂದಲೂ ನಡೆದುಕೊಂಡಂತಹ ಪದ್ಧತಿ. ನಮಸ್ಕಾರ. ಇದು G B H sixty three G B H channel. Subscribe ಆಗಿ, ಚಂದದರಾಗಿ.
ಉಪಯೋಗಿಸಲ್ಲ ಖಾರ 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 ಯಾವುದೇ ಕಾರಣಕ್ಕೂ ಖಾರ ಇದು ಮಾಡಲ್ಲ.
ಖಾರ ಉಳ್ಸ ಹಾಂ ಹಾಂ ಹಾಂ
ಯಾಕಂದ್ರೆ ಇದು ನಮ್ಮ ಬೀರಪ್ಪ ಮತ್ತು ವಿಠಲ್ ಬೀರಪ್ಪನ ಒಂದು ಒಂದು ಸಂಸ್ಕೃತಿ ಇದು.
ಹಾಂ ಹಾಂ
ಸಂಸ್ಕೃತಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಯಾವುದೇ ರೀತಿ ಇವ್ರಿಗೆ ತೊಂದರೆ ಆಗಬಾರ್ದು ಅಂತ. ಯಾಕಂದ್ರೆ ಇವ್ರು ಸಂಚಾರಿವಾಗಿ ಇರ್ತಾರೆ. ಬೆಳಗಾಮಿಂದ ಹಿಡಿದು ಈ ಕಡೆ ಹೊಸಪೇಟೆ ಮಠ ಹೋಗ್ತಾರೆ, ಮತ್ತೆ ಈ ಕಡೆ ಹುಬ್ಳಿ ಮಠ ಹೋಗ್ತಾ ಇರ್ತಾರೆ. ಇವರ ಇವ್ರ ಸಂಚಾರಿ ಜೀವನದಲ್ಲಿ ಕುರಿಗಳು ವೃದ್ಧಿ ಆಗಲಿ ಅಂತಂದು, ಮತ್ತು ಇವ್ರಿಗಾಗಲಿ ಇವ್ರ ಜೊತೆಗಿರೋಂಥ ಕುರಿಕಾಯರಿಗೂ ಮತ್ತು ಇವರ ಕುಟುಂಬಕ್ಕೂ ಯಾವುದೇ ರೀತಿ ತೊಂದರೆಗಳು ಆಗಬಾರ್ದು, ರೋಗ ರುಜಿನಗಳು ಬರಬಾರ್ದು, ಇವರ ಆರೋಗ್ಯ ಆಯಸ್ಸು ಸಮೃದ್ಧಿ ಆಗಲಿ ಅನ್ನೋ ಒಂದು ಬೇಡ್ಕೊಂಡು ಒಂದು ಒಂದು ಜಾತ್ರೆ ಮಾಡ್ತಾ ಇದೀವಿ ಸರ್.
ಓಕೆ ಮಾಡ್ತೀರಿ ಹೆಂಗೆಲ್ಲ ಶ್ರೀ ಖಾರ ಬೇರೆ ಮಾಡಲ್ಲ ಅಂತ ಯಾಕೆ ಅದು ವಿಶೇಷ ಏನು?
ಅದು ಇಲ್ರಿ, ನಮ್ಮ ಇಟ್ಟಪ್ಪದಿಂದ ಐತಲ್ರಿ, ಹಾಲಿಗೆ ಹಾಲು ಹಾಲು ಹಾಲ ಮೇನ್ ರೀ ನಿಮ್ಮದು ರೀ.
ಹಾಂ ಹಾಂ ಹಾಂ
ಹಾಂ, ನಮ್ಮ ಅದೊಂದು ಹಾಲು ಮೇ ಹಾಂ
ಹಾಲು, ಮೊಸರು, ಹೋಳಿಗೆ
ಅಲ್ಲ
ಹಾಲು ಹಾಂ ಹಾಲು ಹೋಳ್ಗೆ ಹುಗ್ಗಿ ಅನ್ನ ಸಾರು ಅಂತ ಇಲ್ರಿ.
ಹಾಂ
ಮನಿಗೆ ಹೋದಾಗ ಮಾಡ್ಬೋದು ರೀ, ಮನಿಗೆ ಕರ್ಕೊಂಡು ಹೋದಾಗ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಕುರಿಯಾಗ ಬಂದರೆ ಬಾಳೆಕಾಯಿ ಸಕ್ಕರೆನಿ ಅನ್ನ ಇಷ್ಟ ರೀ. ಹಾಲು ಅಂಬಲಿ ಅಂದ್ರೆ ರಾಗಿ ಗಂಜಿ ಮಾಡ್ತೇವ್ರಿ ನಾವು.
ಈಗೆಲ್ಲ ದೇವಸ್ಥಾನದಾಗ ಹೋದ್ರೆ ಎಲ್ಲ ಸಾ ಅನ್ನ ಸಾಂಬಾರು ಖಾರ ಎಲ್ಲ ಇರ್ತೈತೆ.
ಹಾಂ, ಅದು ಇರ್ತೈತೆ ರೀ. ಇಲ್ಲಿ ಕುರಿಯಾಗ ಕುರಿಯಾಗ ಮಾತ್ರ ರೀ.
ಹಾಂ ಹಾಂ
ಹಾಂ, ಕುರಿಯಾಗ ಬಂದ್ರೆ ಮಾತ್ರ ಖಾರ ಉಣ್ಣಂಗಿಲ್ಲ ರೀ.
ಹಾಂ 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 ಅಲ್ಲ, ಏನು ಕಾರಣ ಅಂತ ಬರೀ ಸ್ವೀಟೇ ಮಾಡ್ತೀರಿ, ಎಲ್ಲರಿಗೂ ಸ್ವೀಟೇ ಉಣಿಸ್ತೀರಿ?
ಒಟ್ಟು ಅದು ನಮ್ಮ ಹಿರಿಯರ ಕಾಲದಿಂದ ನಮ್ಮ ದೇವ್ರದ್ದು ಹಂಗೆ ಐತ್ರಿ.
ಹಾಂ ಹಾಂ
ಹಾಂ, ನಮ್ಮ ಯಜಮಾನ್ರ ಕಾಲದಿಂದ ಇವ್ರು ನಮ್ಗೆ ಯಾವ ಕಾಲಕ್ಕೆ ಬಂದೈತಿರಲ್ಲ ಅಂತಾಗ್ರಿ, ಅದು ಅಲ್ಲಿಂದ ಹಂಗೆ ಐತ್ರಿ ಅದು ಪದ್ಧತಿ ರೀ.
ಓಹೋ
ಹಾಂ,
ಅದನ್ನ ಮುರಿಯಾಣಿಲ್ರಿ ಪದ್ಧತಿ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ನಿಂಗಪ್ಪ ಶಿವರಾಯ ಕಮ್ತಿ ಅಂತಾರೆ.
ಕಾಪಾಡ್ತಾನೆ.
ಕಾಪಾಡ್ತಾನೆ.
ನಮ್ಮ ದೇವ್ರು ರೀ, ನಮ್ಮ ಇಟ್ಟಪ್ಪ ಬೀರಪ್ಪ ಐತಲ್ರಿ
ಹಾಂ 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 ಓಕೆ.
ಅವ್ರು ಏನು ಬೇಡ್ಕೋತಾರ ಅದು ಅವ್ರ ಮನುಷ್ಯನ್ಯಾಗ ಆ ನಮೂನಿ ಅವ ಅದನ್ನ ಅವ್ರಿಗೆ ವರ ಕೊಡ್ತಾನ್ರಿ.
ನಮ್ಮ.
ಹಾಂ, ಅಂದರೆ ಈಗ ಮಳೆ ಬೆಳೆ ನಿಮ್ಮ ಕುರಿ ಎಲ್ಲ
ಹಾಂ ಹಾಂ
ಹಾಂ.
ಚೆನ್ನಾಗಿರಲಿ ಆ ಥರ.
ಅದು ಅದ್ರ ಸಲುವಾಗಿ ಹ್ಞೂ ಅದ್ರ ಸಲುವಾಗಿ ಈಗ ಅದು ನಮ್ಮ ರೋಗ ರುಜಿ ಬಂದ್ಕಿರಿ ಒಂದು ನಾಲ್ಕು ಮರಿ ನಮ್ಮನ್ನು ಮತ್ತೆ ಹೆಚ್ಚು ವರದಿ ಅದು ಅಂದ್ರೆ ಅದನ್ನ ಅದನ್ನ ತೆಗೆದಾರು ದೇವ್ರಿಗೆ ಖರ್ಚು ಮಾಡ್ತಾರೆ.
ಹಾಂ, ಹೇಳ್ರಿ ಹೇಳ್ರಿ. ಹ್ಞೂ ಹಾಂ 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 ಅವು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ,
ಸತ್ತು ಅಂದ್ರೆ ಯಾರಿಗೂ ಇಲ್ರಿ. ಹಾಂ, ಎಲ್ಲರೂ ಚೆನ್ನಾಗಿರ್ತವೆ, ನಾವು ಚೆನ್ನಾಗಿರ್ತೇವೆ, ದೇವರು ಚೆನ್ನಾಗಿರ್ತೈತಿ, ಜನರು ಚೆನ್ನಾಗಿರ್ತಾರೆ.
ಜನರು ಚೆನ್ನಾಗಿರ್ತಾರೆ. ಹಾಂ, ಅದಕ್ಕೆ ಪೂಜೆ ಮಾಡಿ.
ಪೂಜೆ ಮಾಡ್ಕೊಂಡ್ ಆ ದೇವರ ಕರೆಸಿ ಹಬ್ಬ ಹಾಕ್ತಾರೆ.
ನಿಮ್ಮ ಹೆಸರು?
ಮಾಯಪ್ಪ ಪೂಜಾರಿ ಅಂತ.
ಓಕೆ, ಹಾಂ ಬರ್ರಿ ಯಜಮಾನ್ರಿ, ನೀವು ಮಾತಾಡ್ತೀರಾ? ಹಾಂ, ಮಾತಾಡಿ, ನೀವು ಹೇಳಿ.
ನಮ್ಮ ನಾವು ಇವರೆಲ್ಲ ಒಂದೇ ನಾವು.
ಮಾತಾಡ್ರಿ.
ಅಲ್ಲ, ನೀವೊಂದು ಸರಿ ಹೇಳ್ರಿ.